ನಮಸ್ತೆ ಸ್ನೇಹಿತರೆ, ಹೊಸ ಕನ್ನಡ ಕವಿತೆಗಳಲ್ಲಿ ನಾವು ಇವತ್ತು ಘಟಕ 3ರಿಂದ ಇದನ್ನೆಲ್ಲವನ್ನು ಸ್ವಲ್ಪ ಸ್ವಲ್ಪ ನೋಡಿಕೊಳ್ಳುವ. ಪುರುಷ ಸೂಕ್ತ GS ಶಿವರುದ್ರಪ್ಪನವರು ಬರೆದಿರುವಂಥದ್ದು, ಕಾಲ ನಿಲ್ಲುವುದಿಲ್ಲ ಚೆನ್ನವೀರ ಕಣವಿಯವರು ಬರೆದಿರುವಂಥದ್ದು, ಗಂಗಾಮಯಿ ಚಂದ್ರಶೇಖರ ಕಂಬಾರ ಬರೆದಿರುವಂಥದ್ದು, ಬದಲಾವಣೆ ಇತಿಹಾಸ ರಾಮೇಗೌಡರು ಬರೆದಿರುವಂಥದ್ದು. ಇದನ್ನೆಲ್ಲವನ್ನು ಸ್ವಲ್ಪ ಸ್ವಲ್ಪವಾಗಿ ತಿಳಿದುಕೊಳ್ಳುವ. ಇದರಿಂದ ನಿಮಗೆ ಪರೀಕ್ಷೆಗೆ ಸುಲಭ ಆಗಲಿಕ್ಕೆ ನಾನು ಇವತ್ತು ಅದನ್ನೆಲ್ಲವನ್ನು ನಿಮಗೆ ತಿಳಿಸಿಕೊಡ್ತೇನೆ. ಘಟಕ 3ರಲ್ಲಿ ಬರುವಂಥದ್ದು ಪುರುಷ ಸೂಕ್ತ GS ಶಿವರುದ್ರಪ್ಪನವರು ಬರೆದಿರುವಂಥದ್ದು, ಕಾಲ ನಿಲ್ಲುವುದಿಲ್ಲ ಚೆನ್ನವೀರ ಕಣವಿ. ಅದರಲ್ಲಿ 4 ಕವಿತೆಗಳಿದೆ. ಗಂಗಾಮಯಿ, ಚಂದ್ರಶೇಖರ ಕಂಬಾರ, ಪಠ್ಯ ಬದಲಾವಣೆ, ಬದಲಾವಣೆಯ ಇತಿಹಾಸ, ಇದು ಈ ಪಠ್ಯದಲ್ಲಿ ಬದಲಾವಣೆಯ ಇತಿಹಾಸ ಡಾಕ್ಟರ್ ರಾಮೇಗೌಡರನವರು. ಇದನ್ನೆಲ್ಲವನ್ನು ನಾವು ಸ್ವಲ್ಪ ಸ್ವಲ್ಪ ಸಾರಾಂಶವನ್ನು ತಿಳ್ಕೊಂಡು ಹೋಗುವ. ಯಾವ ವಿಷಯ ಎಲ್ಲ ಅದರಲ್ಲಿ ಬರ್ತದೆ ಎಂಬುದನ್ನು ನೋಡಿಕೊಂಡು ಹೋಗುವ. ಮೊದಲನೇದಾಗಿ ಪುರುಷ ಸೂಕ್ತ. ಪುರುಷ ಸೂಕ್ತವನ್ನು ಬರೆದಿರುವಂಥವರು ಯಾರು? ಪುರುಷ ಸೂಕ್ತವನ್ನು ಬರೆದಿರುವಂಥವರು GS Shivarudrappa. ನೋಡಿ, ಇದೇ ಕವಿತೆ ಶಿವರುದ್ರಪ್ಪನವರು ಬರೆದಿರುವಂತಹ ಪುರುಷ ಸೂಕ್ತ. ನಾವು ಈ ಕವಿತೆಯ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ಹೋಗುವ, ಅದರ ಸಾರಾಂಶ ಯಾವ ರೀತಿಯಾಗಿದೆ ಅಂತ ಒಂದು ಸ್ವಲ್ಪ ನೋಡಿಕೊಂಡು ಹೋಗುವ. ಪುರುಷ ಸೂಕ್ತ. ಪುರುಷ ಸೂಕ್ತ ಎಂದರೆ ಪುರುಷರಿಗೆ ತಕ್ಕುವುದು. ನಿಮಗೆ ಈ ಪಠ್ಯ ಕವಿತೆಯಲ್ಲಿ ಇದರಲ್ಲಿ ಹೆಸರಿರುವ ರೀತಿಯಲ್ಲಿ ಪುರುಷ ಸೂಕ್ತ ಅಂದರೆ ಪುರುಷರಿಗೆ ಸಂಬಂಧಪಟ್ಟಿರುವಂಥದ್ದು, ಯೋಗ್ಯವಾದದ್ದು, ಪುರುಷರಿಗೆ ತಕ್ಕದು, ಯೋಗ್ಯವಾದುದು ಎಂದು ಅರ್ಥ. ಶೀರ್ಷಿಕೆಯನ್ನು ಕವಿ ವಿಡಂಬನಾತ್ಮಕವಾಗಿ ನೀಡಿದ್ದಾರೆ. ಅಂದರೆ ಒಂದು ವ್ಯಂಗ್ಯ ರೀತಿಯಲ್ಲಿ, ವಿಡಂಬನೆಯನ್ನು ಮಾಡುವ ರೀತಿಯಲ್ಲಿ ಕೊಟ್ಟಿರುವಂಥದ್ದು. ಪುರುಷರಿಗೆ ಯೋಗ್ಯವಾದಂತೆ ತಕ್ಕನಾದಂತೆ ಅಂದಿನ ಜನತೆ ನಡೆಯುತ್ತಿದ್ದಾರೆ ಎಂದು ಸೂಚಿಸುತ್ತಾ ಅಪರೋಕ್ಷವಾಗಿ ನಡೆಯುತ್ತಿಲ್ಲ ಎಂದು ಸೂಚಿಸುತ್ತಾರೆ. ಅಂದರೆ ಪುರುಷರಿಗೆ ಬೇಕಾದಂತೆ ನಡೆಯುತ್ತಿಲ್ಲ, ಅದನ್ನು ಅವರು ಏನು ಮಾಡಿದ್ದಾರೆ, ವಿಡಂಬನಾತ್ಮಕವಾಗಿ ಎಲ್ಲ ಕೂಡ ಪುರುಷರಿಗೆ ಬೇಕಾದ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳುವಂಥದ್ದು. ಅಪರೋಕ್ಷವಾಗಿ ನಡೆಯುತ್ತಿಲ್ಲ. ಪರೋಕ್ಷವಾಗಿ ಅಂದರೆ ಹಿಂದಿಂದ ಅವರು ಎಂತ ಅಂದರೆ ಪುರುಷರಿಗೆ ಬೇಕಾದಂತೆ ನಡೆಯುತ್ತಿಲ್ಲ ಎಂಬುದನ್ನು ಎಲ್ಲ ಕೂಡ ಪುರುಷರಿಗೆ ತಕ್ಕನಂತೆ ನಡೆಯುತ್ತದೆ ಎಂದು ಹೇಳುವುದನ್ನು ಅವರು ಅಪರೋಕ್ಷವಾಗಿ ವಿಡಂಬನಾತ್ಮಕವಾಗಿ ವಿವರಿಸಿರುವಂಥದ್ದು.
ಕವಿತೆಯು ನವಭಾರತ ಪುರುಷ ಎಂಬ ಏಕವಚನದಲ್ಲಿ ಉದ್ದಕ್ಕೂ ಸಂಬೋಧಿಸುತ್ತಾ ಅವನನ್ನು ವರ್ಣಿಸಲು ಪ್ರಯತ್ನಿಸಿದರೂ ವಾಸ್ತವವಾಗಿ ಕವಿತೆ ನವಭಾರತವನ್ನು, ಅದರ ರೂಪರೇಖೆಗಳನ್ನು, ಅದರ ದಿಕ್ಕು ದಿಸೆಗಳನ್ನು, ಅದರ ಕ್ರಿಯಾಶೀಲತೆಯನ್ನು, ಅದರ ಯೋಜನೆಗಳನ್ನು, ಯೋಜನೆಗಳ ಮಿತಿ ಮೇರೆಗಳನ್ನು ಕುರಿತು ಪರೋಕ್ಷವಾಗಿ ವರ್ಣಿಸಿದ್ದಾರೆ. ನವಭಾರತವನ್ನು ಇಲ್ಲಿ ವಿವರಿಸುವಂಥದ್ದು ನವಭಾರತ ಪುರುಷ ಎಂದು ಏಕವಚನದಲ್ಲಿ ಕವಿತೆಯ ಉದ್ದಕ್ಕೂ ಕೂಡ ಹೇಳಿರುವಂಥದ್ದು. ಇಲ್ಲಿ ಇಂದಿನ ನವಭಾರತ ಎದ್ದು ನಿಂತಿರುವ ಪರಿ ಅದರ ರೀತಿ ಹೇಗಿದೆ ಎಂದರೆ, ತನಗೆ ಒಂದು ಕಣ್ಣು ಸಾವಿರ, ಕೈ ಸಾವಿರ, ಕಾಲು ಸಾವಿರ, ತಲೆ ಸಾವಿರವಿದೆಯೇನೋ ಎಂಬಂತೆ ಅದು ಎದ್ದು ನಿಂತಿದೆ ನೆಲದಿಂದ ಮುಗಿಲ ತನಕ ಅಂತ ಹೇಳುವಂಥದ್ದು. ಇಲ್ಲಿ ಪುರುಷ ಸೂಕ್ತವನ್ನು ಹೇಳಿರುವಂಥದ್ದು ಯಾವುದರ ಬಗ್ಗೆ? ನವಭಾರತ ಪುರುಷ. ಇಲ್ಲಿ ನವಭಾರತವನ್ನು ಪುರುಷ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ಕವಿ ಏನು ಹೇಳ್ತಾ ಇದ್ದಾನೆ ಅಂದರೆ, ಪುರುಷ ಸೂಕ್ತವನ್ನು ಹೇಳ್ತಾ ನವಭಾರತ ಪುರುಷನನ್ನು ಹೇಳುವಂಥದ್ದು. ಅಂದರೆ ಪುರುಷನಿಗೆ ಎಲ್ಲವೂ ಸಿಕ್ಕಿದೆ, ಈಗ ಈ ನವಭಾರತಕ್ಕೆ, ಈ ಹೊಸ ಭಾರತಕ್ಕೆ ಎಲ್ಲವೂ ಕೂಡ ಸಿಕ್ಕಿದೆ ಅಂತ ಹೇಳ್ತಾ ಯಾವುದು ಕೂಡ ಸಿಗಲಿಲ್ಲ, ಅದನ್ನು ಅವನು ವ್ಯಂಗ್ಯವಾಗಿ ಅಥವಾ ವಿಡಂಬನಾತ್ಮಕವಾಗಿ ಕವಿ ಇಲ್ಲಿ ವಿವರಿಸುವಂಥದ್ದು. ಎಲ್ಲ ಸಿಕ್ಕಿದೆ ಅವನಿಗೆ, ಎಲ್ಲ ಸಿಕ್ಕಿದೆ ಅಂತ ಒಂದು ತಮಾಷೆ ಮಾಡುವ ರೀತಿಯಲ್ಲಿ ಹೇಳುವಂಥದ್ದು ನವಭಾರತ. ಈ ನವಭಾರತ ಎದ್ದು ನಿಂತಿದೆ. ಯಾವ ರೀತಿ ಎದ್ದು ನಿಂತಿದೆ? ತುಂಬ ಒಂದು ಎಷ್ಟೋ ಸಾವಿರ ಕಣ್ಣುಗಳಿರುವಂತೆ, ಕೈ ಸಾವಿರ ಕೈಗಳಿರುವಂತೆ, ಸಾವಿರ ಕಾಲುಗಳಿರುವಂತೆ, ಬೇರೆ ತುಂಬ ತಲೆ ಇರುವಂತೆ, ನೆಲದಿಂದ ಆಕಾಶದವರೆಗೆ ಅದು ಎದ್ದು ನಿಂತಿದೆ ಅಂತ ಹೇಳುವಂಥದ್ದು. ಸ್ವತಂತ್ರ ನಂತರ ಭಾರತದ ಜನತೆ, ಭಾರತೀಯರು ನಮ್ಮ ದೇಶವನ್ನು ಕುರಿತು ಎಂತಹ ಭ್ರಾಂತಿಗೆ ಒಳಗಾಗಿದ್ದರು, ನಮ್ಮ ದೇಶದ ಪ್ರಾಕೃತಿಕ ಸೌಂದರ್ಯ, ಅದರ ಸಂಪತ್ತನ್ನು ಕುರಿತು ಅವರ ತಿಳುವಳಿಕೆ, ಯೋಜನೆಗಳು, ಚಿಂತನೆಗಳು ಹೇಗಿದ್ದವು ಎಂಬುದನ್ನು ಮುಂದಿನ ಸಾಲುಗಳಲ್ಲಿ ವಿವರಿಸಲಾಗಿದೆ. ಈ ಸ್ವತಂತ್ರ ನಂತರ ನಮ್ಮ ನವಭಾರತ ಯಾವ ರೀತಿಯಾಗಿದೆ, ಅಲ್ಲಿನ ಸಂಪತ್ತು ಎಷ್ಟಿತ್ತು, ನಮ್ಮ ಸಾಂಸ್ಕೃತಿಕ ಪ್ರಾಕೃತಿಕ ಸೌಂದರ್ಯ ಹೇಗಿತ್ತು, ಸಂಪತ್ತು ಎಷ್ಟಿತ್ತು ಎಂಬುದನ್ನೆಲ್ಲ ಈ ಕವಿತೆಯಲ್ಲಿ ತಿಳಿಸಲಾಗಿದೆ. ನವಭಾರತದ ಒಟ್ಟಾರೆಯಾಗಿ ಹೇಳಿದರೆ ನವಭಾರತ ಅಂದರೆ ಹೊಸ, ನಮ್ಮ ಈ ಒಂದು ಹೊಸ ಭಾರತದ ಬಗ್ಗೆ ಇಲ್ಲಿ ಕವಿ ವಿವರಿಸ್ತಾ ಹೋಗುವಂಥದ್ದು. ಕವಿ ಹೇಳ್ತಾ ಇದ್ದಾನೆ, ನವಭಾರತ ಅಂದರೆ ಒಬ್ಬ ಪುರುಷ, ಈ ಪುರುಷನಿಗೆ ಎಲ್ಲ ಸಿಗ್ತಾ ಇದೆ ಅಂತ ಹೇಳಿ ಅವನು ತಮಾಷೆ ಮಾಡುವಂಥದ್ದು. ಅಂದರೆ ಎಲ್ಲ ಸಿಗ್ತಾ ಇಲ್ಲ, ಯಾವುದೂ ಸಿಗ್ತಾ ಇಲ್ಲ, ಆದರೆ ಸಿಗ್ತಾ ಇದೆ ಅಂತ ಹೇಳಿ ಕವಿ ವಿಡಂಬನಾತ್ಮಕವಾಗಿ ತಿಳಿಸುವಂಥದ್ದು. ಭಾರತದ ದೇಹದಲ್ಲಿ ವಿಭಿನ್ನ ಜನಪದ ಸಂಸ್ಕೃತಿ ಮೈದಾಳಿದೆ, ಆದರೆ ನರನಾಡಿಯಲ್ಲಿ ಹರಿಯುವ ನೆತ್ತರು ಒಂದೇ, ಮಿಡಿಯುವ ಹೃದಯ ಒಂದೇ ಎಂದು ಅವರು ಹೇಳುತ್ತಾರೆ. ಇಲ್ಲಿ ಒಟ್ಟು ನವಭಾರತವನ್ನು ವಿವರಿಸ್ತಾ ಹೋಗುವಂಥದ್ದು. ಸ್ನೇಹಿತರೆ, ನೀವೇನು ಮಾಡಬೇಕು ಅಂದರೆ, ಈಗ ಪುರುಷ ಸೂಕ್ತದಿಂದ ಬಂದರೆ ನೀವು ಬರಿಬೇಕಂತ ಸಂಪೂರ್ಣವಾದ ನವಭಾರತದ ವಿಷಯವನ್ನು ಬರಿತಾ ಹೋಗಿ. ಅಂದರೆ ಇಲ್ಲಿ ಕವಿ ಏನು ಮಾಡಿದ್ದಾನೆ ಅಂದರೆ, ನವಭಾರತವನ್ನು ಪುರುಷನಿಗೆ ಹೋಲಿಸಿದ್ದಾನೆ, ನವಭಾರತ ಪುರುಷ ಅಂತ ಹೇಳಿದ್ದಾನೆ. ಎಲ್ಲ ಕೂಡ ಈ ಪುರುಷರಿಗೆ ಸಿಗ್ತದೆ ಅಂತ ಹೇಳಿ ತಮಾಷೆ ಮಾಡುವಂಥದ್ದು. ನಿಜವಾಗಿ ಯಾವುದೂ ಸಿಗ್ತಾ ಇಲ್ಲ, ಆದರೆ ಎಲ್ಲವೂ ಸಿಗ್ತಾ ಇದೆ ಅಂತ ವಿಡಂಬನಾತ್ಮಕವಾಗಿ ವಿವರಿಸುವಂಥದ್ದು ಕಾಣ್ಬೋದು. ಹಾಗೆ ನವಭಾರತ ಹೇಗೆ ನಿಂತಿದೆ, ಈಗ ಆರಂಭದಲ್ಲಿ ನೋಡಿದರೆ ಅದು ತುಂಬ ಕಣ್ಣುಗಳು, ಸಾವಿರಾರು ಕೈಗಳು, ಸಾವಿರಾರು ಕಾಲುಗಳು, ಸಾವಿರಾರು ತಲೆಗಳನ್ನು ಹೊಂದಿ ನೆಲದಿಂದ ಆಕಾಶದ ತನಕ ಮುಟ್ಟುವ ರೀತಿಯಲ್ಲಿ ನಿಂತಿದೆ ಅಂತ ಹೇಳ್ತಾರೆ. ಅಲ್ಲಿ ಅವನು ಹೇಳ್ತಾನೆ, ಕವಿ ಹೇಳ್ತಾನೆ, ಈ ನವಭಾರತದಲ್ಲಿ ಏನು ಅಂದರೆ ಮಿಡಿಯುವ ಹೃದಯ ಒಂದೇ, ಬೇರೆ ಬೇರೆ ಕೆಲಸಗಳನ್ನು ಮಾಡ್ಬೋದು, ಬೇರೆ ಬೇರೆ ರೀತಿಯ ಯೋಚನೆಗಳಿರ್ಬೋದು, ಆದರೆ ನಮ್ಮ ಒಂದು ಮಿಡಿಯುವ ಹೃದಯ ಇದೆಯಲ್ಲ, ಎಲ್ಲರಿಗೂ ಕೂಡ ಮಿಡಿಯುವುದು ಒಂದೇ ಹೃದಯ. ಅಂದರೆ ಎಲ್ಲರ ಶರೀರದಲ್ಲಿ ಕೂಡ ಹೃದಯವೇ ಮಿಡಿಯುವಂಥದ್ದು. ಹಾಗೆ ಪ್ರತಿಯೊಬ್ಬರ ನರನಾಡಿಯಲ್ಲಿ ಹರಿಯುವುದು ರಕ್ತ ಒಂದೇ ಅಲ್ವಾ? ಈಗ ಎಲ್ಲರ ಮನುಷ್ಯರ ಶರೀರದಲ್ಲಿ ನೀರು ಹರಿತಾ ಇದೆಯಾ ಅಥವಾ ಎಣ್ಣೆ ಹರಿತಾ ಇದೆಯಾ? ಇಲ್ಲ, ಎಲ್ಲರ ಶರೀರದಲ್ಲಿ ಕೂಡ ಹರಿಯುವಂಥದ್ದು ರಕ್ತ ಅಂತ ಅವನು ಇಲ್ಲಿ ವಿವರಿಸ್ತಾನೆ. ನಮ್ಮ ಈ ಒಂದು ನವಭಾರತದಲ್ಲಿ ಗಂಗೆ ನೆಲದದ್ದು ಹರಿದು ಬರುವಳು, ಜನತೆಯ ಉಸಿರು ಪರಿಮಳ ತಾಗಿದರೆ ಮಣ್ಣು ಮಳಿದು ಫಲ ನೀಡಿ ಹಸುವಿನ ಕೆಚ್ಚಲುಗಳಲ್ಲಿ ಹಾಲು ತುಂಬುವುದು ಎಂದು ಅವರು ಭಾವಿಸಿದಂತಿದೆ. ವಾಸ್ತವದಲ್ಲಿ ಒಂದು ರಾಷ್ಟ್ರದ ಬದುಕು ಭವಿಷ್ಯ ಹೇಗೆ ಇರುವುದು ಸಾಧ್ಯ ಅಂತ ಅತಿರೇಕ ದಿಸೆಯನ್ನು ಸಾಗುತ್ತಿರುವ ನವಭಾರತದ ಜನತೆ ಎಂದಾದರೂ ಗುರಿ ಮುಟ್ಟುವುದು ಸಾಧ್ಯವೇ ಎಂದು ವಿಡಂಬತೆಯಿಂದ ಕವಿಯು ಹೇಳುವಂಥದ್ದು. ಅಂದರೆ ಇಲ್ಲಿ ಕವಿ ಒಂದು ತಮಾಷೆ ಮಾಡ್ತಾನೆ ಅಥವಾ ವಿಡಂಬನೆ ಮಾಡ್ತಾನೆ. ಅಂದರೆ ಯಾವಾಗ ಜನರನ್ನು ಮುಟ್ಟಿದ್ದಾರೆ, ನವಭಾರತದ ಜನರು ಎಂದಾದರೂ ಗುರಿ ಮುಟ್ಟಿದ್ದಾರೆ, ಅವರು ಗುರಿ ಮುಟ್ಟಲಿಕ್ಕೆ ಸಾಧ್ಯವೇ ಅಂತ ಹೇಳಿ ಅವರು ವಿಡಂಬನೆಯ ಹಿಂದೆ ಕವಿ ಹೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಇಲ್ಲಿ ಮುಂದಿನ ಆರು ಖಂಡಗಳಲ್ಲಿ, ಈ ಮುಂದಿನ ಆರು ಪದ್ಯದಲ್ಲಿ ಏನು ಕಾಣ್ತದೆ ಅಂದರೆ, ಕವಿ ಸ್ವಾತಂತ್ರ್ಯ ನಂತರ ನಮ್ಮ ಆಲೋಚನೆ, ಚಿಂತನೆ, ಯೋಜನೆಗಳು ಎತ್ತ ಸಾಗಿದೆ ಅದನ್ನೆಲ್ಲ ಕೂಡ ವಿವರಿಸುವಂಥದ್ದು. ನಮ್ಮ ಆಲೋಚನೆಯಲ್ಲಿ ಯಾವ ರೀತಿ ಇದೆ ಸ್ವಾತಂತ್ರ್ಯದ ಆದಮೇಲೆ, ಸ್ವತಂತ್ರ ಆದಮೇಲೆ ನಮ್ಮ ಚಿಂತನೆಗಳೆಲ್ಲ ಯಾವ ರೀತಿ ಇತ್ತು, ಸ್ವತಂತ್ರ ಆದ ಮೇಲೆ ನಮ್ಮ ಯೋಜನೆಗಳೆಲ್ಲ ಹೇಗೆ ಸಾಗಿದ್ವು, ಅದನ್ನೆಲ್ಲ ಕೂಡ ಕವಿಯು ಈ ಕವಿತೆಯಲ್ಲಿ ವಿವರಿಸ್ತಾ ಹೋಗುವಂಥದ್ದು. ಒಟ್ಟಿನಲ್ಲಿ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾದಂಥದ್ದು ಇದು ಪುರುಷ ಸೂಕ್ತ ಎಂಬ ಕವಿತೆ ಬರುವಂಥದ್ದು ನವಭಾರತದ ಬಗ್ಗೆ, ನವಭಾರತದ ವಿಷಯವನ್ನು ಹೇಳುವುದು. ಇಲ್ಲಿ ಪುರುಷ ಸೂಕ್ತವನ್ನು ಬರೆದಿರುವಂಥವರು ಶಿವರುದ್ರಪ್ಪ, GS ಶಿವರುದ್ರಪ್ಪನವರು ಏನು ಮಾಡ್ತಾರೆ, ಪುರುಷ ಸೂಕ್ತವನ್ನು ಬರೆದಿದ್ದಾರೆ. ಶಿವರುದ್ರಪ್ಪನವರು ಹೇಳುವಂಥದ್ದು ಇಲ್ಲಿ ಪುರುಷ ಸೂಕ್ತ ಅಂದರೆ ಪುರುಷರಿಗೆ ಸಂಬಂಧಪಟ್ಟಂಥದ್ದು. ಪುರುಷರು ಅಂದರೆ ಇಲ್ಲಿ ಯಾರು? ಪುರುಷರು ಅಂದರೆ ನವಭಾರತವನ್ನು ಇಲ್ಲಿ ಕವಿಯು ಪುರುಷ ಅಂತ ವಿವರಿಸಿದ್ದಾನೆ. ಈ ಪುರುಷ ನವಭಾರತದ ಪುರುಷನಿಗೆ ಎಲ್ಲ ಸಿಗ್ತಾ ಇದೆ ಅಂತ ಹೇಳಿ ವಿಡಂಬನಾತ್ಮಕವಾಗಿ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲಿ ಯಾವುದು ಸಿಗ್ತಾ ಇಲ್ಲ, ವಿಡಂಬನಾತ್ಮಕವಾಗಿ ಸಿಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹಾಗೆಯೇ ಈ ನವಭಾರತದಲ್ಲಿ ಎಲ್ಲ ಕೂಡ ಗುರಿ ಮುಟ್ತಾ ಇದ್ದಾರೆ, ಗುರಿ ಮುಟ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ವಿಡಂಬನಾತ್ಮಕವಾಗಿ ಹೇಳ್ತಾ ಇದ್ದಾರೆ. ಯಾವುದೂ ಗುರಿ ಮುಟ್ಲಿಕ್ಕೆ ಸಾಧ್ಯವಾಗುವುದಿಲ್ಲ, ಯಾವುದೇ ರೀತಿ ಸಿಗುವುದಿಲ್ಲ ಸರಿಯಾಗಿ ಅಂತ ಹೇಳಿ ಅವನು ಕವಿಯು ಸಂಪೂರ್ಣವಾಗಿ ವಿವರಿಸುವಂಥದ್ದು. ಆಮೇಲೆ ಇಲ್ಲಿ ಕವಿತೆಯಲ್ಲಿ ಬರೀ ಅವನು ಹೇಳ್ತಾನೆ, ಸ್ವತಂತ್ರ ನಂತರ ಜನರ ಆಲೋಚನೆಗಳೆಲ್ಲ ಏನಾಯಿತು, ಜನರು ಯಾವುದರ ಬಗ್ಗೆ ಹೆಚ್ಚು ಒಲವು ತೋರಿದರು, ಜನರು ಯಾವುದರ ಬಗ್ಗೆ ಹೆಚ್ಚು ಪ್ರೀತಿಯನ್ನು ತೋರಿಸಿದರು, ಅಂತ ಎಲ್ಲ ವಿವರಿಸುವಂಥದ್ದೇ ಇದು ಪುರುಷ ಸೂಕ್ತ. ಅದಾದ ಮೇಲೆ ಈ ಘಟಕದಲ್ಲಿ ಬರುವಂತಹ ಮತ್ತೊಂದು ಪದ್ಯ ಅಂದರೆ ನೆಕ್ಸ್ಟ್ ಬರುವ ಪದ್ಯವೇ ಕಾಲ ನಿಲ್ಲುವುದಿಲ್ಲ. ಚೆನ್ನವೀರ ಕಣವಿಯವರು ಬರೆದಿರುವಂಥದ್ದು ಕಾಲ ನಿಲ್ಲುವುದಿಲ್ಲ. ಇಲ್ಲಿ ಕವಿತೆಯ ಹೆಡ್ಲೈನಲ್ಲಿರುವಂಥದ್ದು ವಿಷಯ ಅಂದರೆ ನಿಮಗೆ ಗೊತ್ತಾಗಿರ್ಬೋದು. ಕಾಲ ನಿಲ್ಲುವುದಿಲ್ಲ ಅಂದರೆ ಏನು? ಕಾಲ ಯಾರಿಗೆ ನಿಲ್ತದೆ ಹೇಳಿ? ಕಾಲ ಯಾವತ್ತೂ ನಿಲ್ತದಾ? ಇಲ್ಲ. ಕಾಲ ಮನುಷ್ಯನಿಗಿರ್ಬೋದು, ಪ್ರಕೃತಿ, ಕಾಲ ಎಲ್ಲ ಕೂಡ ನಿಲ್ಲುವುದಿಲ್ಲ, ಅದು ನಡೀತಾ ನಡೀತಾ ಹೋಗುವಂಥದ್ದು. ಇಲ್ಲಿ ಕವಿಯ ಆಶೆ ಏನು ಅಂದರೆ ಮೂರು ಪಾಯಿಂಟ್ಸನ್ನು ಮೇಯ್ನಾಗಿ ಕೊಟ್ಟಿದ್ದಾರೆ ಈ ಕವಿತೆಯಲ್ಲಿ. ಮನುಷ್ಯ, ಪ್ರಕೃತಿ, ಕಾಲ ಈ ಮೂವರ ನಡುವೆ ಇರುವ ನಿಕಟ ಸಂಬಂಧವನ್ನು ಶೋಧನೆಗೆ ಹಚ್ಚುವುದು ಈ ಕವಿತೆಯ ಮೂಲಾಶಯ. ಕಾಲವನ್ನು ಹಿಡಿಯುತ್ತೇನೆ, ಗೆಲ್ಲುತ್ತೇನೆ ಎಂದು ಪ್ರಯತ್ನಿಸುವ ಮನುಷ್ಯನ ಗ್ರಹಿಕೆ ಸಂಪೂರ್ಣ ಹುಸಿಯಾದುದು ಎಂಬ ಸತ್ಯವನ್ನು ಗುರುತಿಸುವುದು ಕವಿತೆಯ ಅಂತಿಮ ನಿರೂಪಿಸುವ ಒಂದು ಆಶಯ. ಗೊತ್ತಾಯ್ತಲ್ಲ? ಇಲ್ಲಿ ಕವಿ ಚೆನ್ನವೀರ ಕಣವಿಯನ್ನು ಏನು ಹೇಳ್ತಾ ಇದ್ದಾನೆ ಅಂದರೆ, ಮನುಷ್ಯ, ಪ್ರಕೃತಿ, ಕಾಲ ಈ ಮೂರು ಕೂಡ ಒಂದೇ ನಿಕಟ ಸಂಬಂಧವನ್ನು ಹೊಂದಿದೆ. ಆ ಮೂವರು ಜನ ಕೂಡ ಸ್ನೇಹಿತರು, ಫ್ರೆಂಡ್ಸ್ ಅವರು. ಯಾರು? ಮನುಷ್ಯ, ಪ್ರಕೃತಿ ಮತ್ತು ಕಾಲ. ಮನುಷ್ಯ, ಪ್ರಕೃತಿ, ಕಾಲ ಈ ಮೂವರು ಫ್ರೆಂಡ್ಸ್ಗಳು. ಅವರು ಒಂದು ನಿಕಟ ಸಂಬಂಧ ಹೊಂದಿದೆ, ನಿಕಟ ಸಂಬಂಧವನ್ನು ಅವರೊಳಗೆ ಹೊಂದಿದ್ದಾರೆ ಅಂತ ಇಲ್ಲಿ ಕವಿಯು ವಿವರಿಸುವಂಥದ್ದು. ಕಾಲವನ್ನು ಯಾರಿಗೂ ಕೂಡ ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಕಾಲವನ್ನು ಗೆಲ್ತೇನೆ, ನಾನು ಹಿಡಿದೇ ಹಿಡಿತೇನೆ ಅಂತ ಯಾರು ಗ್ರಹಿಸ್ತಾರೋ ಅದೆಲ್ಲ ಕೂಡ ಹುಸಿಯಾದ ಮಾತು, ಅದೊಂದು ಸತ್ಯವಾದ ಮಾತಲ್ಲ ಅಂತ ಇಲ್ಲಿ ಕವಿಯು ನಿರೂಪಿಸ್ತಾ ಹೋಗುವಂಥದ್ದು. ಇಲ್ಲಿ ಕವಿತೆ ಕಾಲದ ಶಕ್ತಿ ಸ್ವರೂಪಗಳನ್ನು ಕಂಡುಕೊಳ್ಳುವುದನ್ನು ಮನುಷ್ಯ ಮಾತ್ರನಾದವನಿಗೆ ಎಂದೆಂದೂ ಅಸಾಧ್ಯವೇ ಆಗಿದೆಯಲ್ಲ. ಮನುಷ್ಯನ ಶತಪ್ರಯತ್ನಗಳು ಆ ಕಾಲದ ಶಕ್ತಿ ಸಾಮರ್ಥ್ಯಗಳನ್ನು ಎರಿದು ನುಚ್ಚು ನೂರಾಗುತ್ತದೆ. ಇವೇ ಅಲ್ಲ ಎಂಬ ವಿಸ್ಮಯ ಹಿನ್ನೆಲೆಯಲ್ಲಿ ಪ್ರಾರಂಭವಾಗುತ್ತದೆ. ಅಂದರೆ ಇಲ್ಲಿ ಕವಿತೆ ಬರೆದಿರುವಂಥದ್ದು ಕಾಲ ನಿಲ್ಲುವುದಿಲ್ಲ. ಚೆನ್ನವೀರ ಕಣವಿಯವರು ಬರೆದಿರ್ತಾರೆ, ಕಾಲ ಯಾರಿಗೂ ಕೂಡ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ. ಕಾಲವನ್ನು ನಿಲ್ಲಿಸ್ತೇನೆ, ಕಾಲವನ್ನು ನಾನು ಹಿಡಿತೇನೆ ಅಂತ ಹೇಳುವುದು ಅದೆಲ್ಲ ಭ್ರಮೆ, ಅದೆಲ್ಲ ಒಂದು ಸತ್ಯ ಅಲ್ಲ, ಅದೊಂದು ನಿಜವಾದ ಸತ್ಯದ ಮಾತಲ್ಲ. ಹಾಗೆಯೇ ಇಲ್ಲಿ ಮನುಷ್ಯ, ಪ್ರಕೃತಿ, ಕಾಲ ಯಾವ ರೀತಿಯ ಒಡನಾಡಿಗಳು ಅಂದರೆ ಅವರಿಗೆ ತುಂಬ ನಿಕಟವಾದ ಸಂಬಂಧ ಅದರಲ್ಲಿ ಅವರಲ್ಲಿ ಇದೆ ಅಂತ ಹೇಳುವಂಥದ್ದು. ಕಾಲ ಹಿಡಿಯುತ್ತೇನೆ, ಗೆಲ್ಲುತ್ತೇನೆ ಎಂದು ಪ್ರಯತ್ನಿಸುವ ಮನುಷ್ಯನ ಗ್ರಹಿಕೆ ಅದು ಹುಸಿಯಾಗಿರುವಂಥದ್ದು ಅಂತ ಕಾಲ ನಿಲ್ಲುವುದಿಲ್ಲ ಕವಿತೆಯಲ್ಲಿ ಬರುವಂತಹ ವಿಷಯವಾಗಿದೆ. ವಿಷಯ ಏನು ಅಂತ ನೀವು ಸ್ವಲ್ಪ ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಅದಾದಮೇಲೆ ನೀವು ಆ ಪ್ರಶ್ನೆ ಬಂದಾಗ ಅದನ್ನು ವಿವರಿಸ್ತಾ ಹೋಗಿ. ಇದು ಕಾಲ, ಮನುಷ್ಯ, ಪ್ರಕೃತಿ, ಕಾಲವನ್ನು ಒಳಗೊಂಡಿರುವಂತಹ ವಿಷಯ. ಕಾಲ ಯಾವತ್ತೂ ನಿಲ್ಲುವುದಿಲ್ಲ, ಅದನ್ನು ಹಿಡಿತೇನೆ, ಅದನ್ನು ನಿಲ್ಲಿಸ್ತೇನೆ ಅಂತ ಹೇಳುವಂಥದ್ದು ಮಾತು ಅದು ಸುಳ್ಳಾಗಿರುವಂಥ ಮಾತು, ಅದನ್ನು ಸತ್ಯ ಮಾಡಲು ಸಾಧ್ಯವಿಲ್ಲ. ಆ ಕಾಲವನ್ನು ನಾನು ಹಿಡಿದು ನಿಲ್ಲಿಸ್ತೇನೆ, ಕಾಲವನ್ನು ಹಿಡಿಲೇಬೇಕು ಅಂತ ಹೇಳುವುದೆಲ್ಲ ಸಾಧ್ಯವಿಲ್ಲ ಅಂತ ಅವರು ಹೇಳುವಂಥದ್ದು. ನಿರಂತರವಾಗಿ ಚಲಿಸುತ್ತಲೇ ಇರುವ ಕಾಲದ ಶಕ್ತಿಯನ್ನು, ಕಾಲದ ಅಪಾರ ಶಕ್ತಿ ಸಾಮರ್ಥ್ಯಗಳನ್ನು ಅವರು ಆ ಮಾತಿನ ಮೂಲಕ ಹೇಳುವಂಥದ್ದು. ಕಾಲದ ಮತ್ತು ಪ್ರಕೃತಿಯ ಶಕ್ತಿ ಸಾಮರ್ಥ್ಯಗಳು ಅಗಾಧವಾದದ್ದು. ಅದನ್ನು ಹಿಡಿಯುತ್ತೇನೆ, ಅದನ್ನು ಮೀರಿ ನನ್ನ ಶಕ್ತಿ ಸಾಮರ್ಥ್ಯವನ್ನು ತೋರುತ್ತೇನೆ ಎಂಬ ಮಾನವನ ಲೋಕ ಲೆಕ್ಕಾಚಾರ ಹಾಕಿದರೆ ಅದು ಬರೀ ಭ್ರಮೆ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ನೋಡಿ, ಕಾಲವನ್ನು ಹಿಡಿತೇನೆ, ಕಾಲವನ್ನು ನಿಲ್ಲಿಸ್ತೇನೆ, ನಾನು ಕಾಲವನ್ನು ಹೇಳಿದಂತೆ ಕೇಳಿಸ್ತೇನೆ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಕೂಡ ನಿಜವಾಗಿ ಒಂದು ಭ್ರಮೆ ಅಂತ ಇಲ್ಲಿ ಕವಿಯು ವಿವರಿಸಿ ಹೇಳುವಂಥದ್ದು. ಸೋಲು ಗೆಲುವು ಪ್ರತಿಯೊಬ್ಬನಿಗೂ ಕಟ್ಟಿಟ್ಟ ಬುತ್ತಿ. ಒಂದು ದಿವಸ ನಾನು ಸೋಲ್ಬೇಕು, ಒಂದು ದಿವಸ ನೀನು ಸೋಲ್ಬೇಕು, ಒಂದು ದಿವಸ ನಾನು ಗೆಲ್ಲಬೇಕು, ಒಂದು ದಿವಸ ನೀನು ಕೂಡ ಗೆಲ್ಲಬೇಕು. ಈ ರೀತಿಯಾಗಿ ಸೋಲು ಗೆಲುವು ಎಂಬುದೆಲ್ಲ ಏನು ಅಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಬರುವಂಥದ್ದು. ಅದು ಒಂದೇ ವಿಷಯ ಅಂತಲ್ಲ, ನಮ್ಮ ಜೀವನದ ಪ್ರತಿಯೊಂದು ವಿಷಯವನ್ನು ನೋಡಿದರೂ ಕೂಡ ಕೆಲವೊಮ್ಮೆ ಗೆಲ್ತೇವೆ, ಕೆಲವೊಮ್ಮೆ ಸೋಲ್ತೇವೆ. ಅದೆಲ್ಲವನ್ನು ಕೂಡ ನಾವು ಒಂದೇ ರೀತಿಯಾಗಿ ನಡ್ಕೊಂಡು ಹೋಗಬೇಕು. ನೀನು ಗೆದ್ದಾಗ ಹಿಗ್ಬಾರ್ದು, ಸೋತಾಗ ಕುಗ್ಬಾರ್ದು. ಇಲ್ಲ, ನಾನು ಮುಂದಿನ ಸಲ ಮಾಡಿಯೇ ಮಾಡ್ತೇನೆ, ನಾನು ಅದನ್ನು ಸಾಧಿಯೇ ಸಾಧಿಸ್ತೇನೆ ಅಂತ ಹೇಳಿ ಛಲಪಟ್ಟು ಸಂತೋಷದಿಂದ ಖುಷಿ ಖುಷಿಯಾಗಿ ಜೀವನವನ್ನು ಮುಂದುವರಿಸಿಕೊಂಡು ಹೋಗಬೇಕು. ಕಾಲವನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳುವಂಥದ್ದು. ಇಲ್ಲಿ ನೋಡಿ, ಕಠಿಣ ಪದಗಳ ಅರ್ಥ ಮುಖ್ಯವಾಗಿರುವಂಥದ್ದು. ಡೌಲು ಅಂದರೆ ಅಹಂಕಾರ, ಡೌಲು ಅಂದರೆ ಅಹಂಕಾರ. ಹಾಗೆಯೇ ಢಾಲು, ಇಲ್ಲಿ ನೋಡಿ, ಡಾಕೆ ಬೀಲ ಬಂದರೆ ಅದು ಗುರಾಣಿ, ಢಾಲು ಅಂದರೆ ಗುರಾಣಿ, ಡೌಲು ಅಂದರೆ ಅಹಂಕಾರ. ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿದ್ದಾರೆ, ಆಗ ನೀವು ಕನ್ಫ್ಯೂಸ್ ಆಗಬೇಡಿ. ಒಂದು ಡೌಲು ಮತ್ತೊಂದು ಢಾಲು. ಒಂದು ಬೀಲ ಇರುವಂಥದ್ದು ಢಾಲು, ಅದು ಗುರಾಣಿ, ಡೌಲು ಅಂದರೆ ಅಹಂಕಾರ ಅಂತ ನೋಡಿಕೊಳ್ಳಿ. ಅದಾದ ಮೇಲೆ ಸಂದರ್ಭ ಸ್ವಾರಸ್ಯ ಕೂಡ ಇದೆ. ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವಷ್ಟು ಸುಲಭ ಅಲ್ಲ. ಯಾವುದು ಇಲ್ಲಿ ಕಾಲ ನಿಲ್ಲುವುದಿಲ್ಲ ಎಂಬ ಕವಿತೆಯನ್ನು ಚೆನ್ನವೀರ ಕಣವಿಯವರು ಬರೆದಿದ್ದಾರೆ. ಕುದುರೆ ಏರಿ ಲಗಾಮು ಹಿಡಿದು ಸವಾರಿ ಮಾಡುವಷ್ಟು ಸುಲಭವಲ್ಲ ಅಂದರೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಕಾಲವನ್ನು ನಿಲ್ಲಿಸ್ತೇನೆ, ಯಾವಾಗ ಒಬ್ಬ ಮನುಷ್ಯ ನಾನು ಕಾಲವನ್ನು ನಿಲ್ಲಿಸ್ತೇನೆ, ಕಾಲವನ್ನು ಹಿಡಿದು ಅದನ್ನು ನಾನು ಹೇಳಿದ ರೀತಿಯಲ್ಲಿ ಕೇಳಿಸ್ತೇನೆ ಅಂತ ಯಾರು ಹೇಳ್ತಾರೆಯೋ ಅದೆಲ್ಲ ಸುಳ್ಳು, ಅದೊಂದು ನಿಜವಾದ ಭ್ರಮೆ. ಅದು ಯಾವ ರೀತಿ ಅಂದರೆ, ಈ ಒಂದು ಕುದುರೆಯನ್ನು ನಾನು ಹಿಡಿದು ಅದರ ಲಗಾಮನ್ನು ಹಿಡಿದು ಕುದುರೆಯನ್ನು ಯಾವ ರೀತಿ ನಿಲ್ಲಿಸಲಿಕ್ಕಾಗ್ತದೆ ಅಥವಾ ಕುದುರೆಯನ್ನು ಓಡಿಸಲಿಕ್ಕಾಗ್ತದೆ, ಅದೆಲ್ಲ ಕೂಡ ನಮ್ಮ ಕೈಯಲ್ಲಿರುವಂಥದ್ದು. ಆ ರೀತಿ ಕಾಲ ಅಲ್ಲ, ಕಾಲವನ್ನು ಯಾರಿಗೂ ಅದನ್ನು ಹಿಡಿದು ನಿಲ್ಲಿಸ್ತೇನೆ ಅಂತ ಹೇಳಿದರೆ ಅದೊಂದು ಭ್ರಮೆಯ ಮಾತು, ಅದು ಸತ್ಯವಾದ ಮಾತಲ್ಲ ಅಂತ ಹೇಳಿ ಇಲ್ಲೆಲ್ಲ ವಿವರಿಸುವಂಥದ್ದು. ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮುಂದೆ ಗಂಗಾಮಯಿ, ಚಂದ್ರಶೇಖರ ಕಂಬಾರವರು ಬರೆದಿರುವಂತಹ ಗಂಗಾಬಾಯಿ ಮೈಯನ ಬಗ್ಗೆ ನೋಡುವ. ಚಂದ್ರಶೇಖರ್ ಕಂಬಾರವರು ಬರೆದಿರುವ ಗಂಗಾಮಯಿ ಕವಿತೆಯು ಯಾವುದರ ಬಗ್ಗೆ ಆಗಿದೆ?
ಈ ಕವಿತೆಯು ಬಂದಿರುವಂಥ ವಿಷಯ ನಮ್ಮೂರಿನ ಕೆರೆಯ ವಾಸ್ತವದ ಚಿತ್ರಣ. ಅಂದರೆ ಗಂಗಾಮಾಯಿ ಕವಿತೆಯಲ್ಲಿ ಕವಿ ಕಂಬಾರನು ತಮ್ಮೂರ ಕೆರೆಯ ಕಟು ವಾಸ್ತವತೆಯ ಚಿತ್ರಣವೊಂದನ್ನು ಕಟ್ಟಿಕೊಡಲು ಪ್ರಯತ್ನಿಸಿದ್ದಾರೆ. ಇಲ್ಲಿ ಗಂಗಾಮಾಯಿ ಕವಿತೆಯನ್ನು ಬರೆದಿರುವವರು ಚಂದ್ರಶೇಖರ ಕಂಬಾರ್. ಚಂದ್ರಶೇಖರ ಕಂಬಾರ್ ಅವರು ಬರೆದಿದ್ದಾರೆ. ಈ ಗಂಗಾಮಾಯಿ ಕವಿತೆಯು ಯಾವ ವಿಷಯವನ್ನು ಒಳಗೊಂಡಿದೆ ಅಂದರೆ ಅದು ಒಳಗೊಂಡಿರುವಂತಹ ವಿಷಯ ನಮ್ಮೂರ ಕೆರೆಯ ಕಟು ವಾಸ್ತವತೆ. ಇಲ್ಲಿ ನಾನು ನಿಮಗೆ ಸ್ವಲ್ಪ ಸ್ವಲ್ಪನೇ ಸಾರಾಂಶವನ್ನು ತಿಳಿಸುವಂಥದ್ದು, ಯಾಕಂದರೆ ನಿಮಗೆ ಕವಿತೆ ಅರ್ಥ ಆಗಲಿ, ಅದರೊಳಗಿರುವ ವಿಷಯ ಏನು ಅಂತ ತಿಳ್ಕೊಳ್ಳಿ ಅಂತ ಹೇಳುವ ಕಾರಣಕ್ಕೆ ಮಾತ್ರ. ಇನ್ನಷ್ಟು ವಿಷಯಗಳು ನೀವು ಇಷ್ಟು ಸ್ವಲ್ಪ ಬರೆದ್ರೆ ಸಾಕಾಗೋದಿಲ್ಲ. 10 ಮಾರ್ಕಿಗೆ 15 ಮಾರ್ಕಿಗೆ ಅವರು ಕೇಳಿದಾಗ ನಾವು 3 ಪೇಜುಗಳಷ್ಟು ಬರಿಬೇಕಾಗ್ತದೆ. ಅದಕ್ಕೆ ನಿಮಗೆ ಇನ್ನಷ್ಟು ವಿಷಯ ವಸ್ತುಗಳು ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಹೇಳಿರುವಂತಹ ವಿಷಯವನ್ನು ತಿಳ್ಕೊಂಡು ಆ ಕವಿತೆಯಲ್ಲಿ ಏನಿದೆ ಎಂಬುದು ನಿಮಗೆ ಅರ್ಥ ಆಗ್ತದೆ. ಅದಾದ ಮೇಲೆ ನೀವು ಅದನ್ನು ಆ ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲೇ ನೆನಪಲ್ಲಿ ಇಟ್ಕೊಂಡು ಪಾಯಿಂಟ್ಸ್ ಪಾಯಿಂಟ್ಸಲ್ಲೇ ಆ ಪೇಜನ್ನೆಲ್ಲ ತುಂಬಿಸ್ಕೊಳ್ಳಿ. ಅಥವಾ ಈ ಸಮಯ ಇದ್ದರೆ ಈ ಕವಿತೆಯನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ, ಅದರ ಕೊಟ್ಟಿರುವಂತಹ ಸಾರಾಂಶಗಳನ್ನು ಓದ್ಕೊಳ್ಳಿ. ಆಗ ನಿಮಗೆ ಇನ್ನಷ್ಟು ವಸ್ತು ವಿಷಯ ಅದರೊಳಗೆ ಸಿಗ್ತದೆ. ಕೆಲವೊಂದನ್ನು ಸಣ್ಣ ಪುಟ್ಟ ಪಾಯಿಂಟ್ಸ್ಗಳನ್ನಾಗಿ ಮಾಡ್ಕೊಳ್ಳಿ. ಪಾಯಿಂಟ್ಸನ್ನು ಮಾಡಿಕೊಂಡು ಬರಿತಾ ಹೋಗಿ. ಗಂಗಾಮಾಯಿ ಕವಿತೆಯ ಬಂದಿರುವಂಥ ವಿಷಯ ಅಂದರೆ ನಮ್ಮೂರ ಕೆರೆಯ ಕಟು ವಾಸ್ತವತೆಯ ಬಗ್ಗೆ ಹೇಳಿರುವಂಥದ್ದು ಯಾರು? ಚಂದ್ರಶೇಖರ್ ಕಂಬಾರ್ ಅವರು ಹೇಳಿರುವಂಥದ್ದು. ಏನು ಇದರೊಳಗಿರುವ ವಿಷಯ ಅಂದರೆ ನಮ್ಮೂರ ಕೆರೆಯೊಂದಿಗೆ ನಿಕಟವಾಗಿ ಪಶು, ಪ್ರಾಣಿ, ಕ್ರಿಮಿ, ಕೀಟಗಳು, ಸಸ್ಯ ಸಂಕುಲಗಳು, ಮನುಷ್ಯ ಜಗತ್ತಿನ ಬದುಕನ್ನು ಅವು ಪರಸ್ಪರ ಒಂದನ್ನೊಂದನ್ನು ಹಣಿದುಕೊಂಡು ಬದುಕಬಹುದಾದ ಬಗೆಯನ್ನು, ಅದರ ಸಂಕೀರ್ಣತೆಯನ್ನು ಶೋಧಿಸಿ ನೋಡುವ ಆಶಯವನ್ನು ಕವಿತೆ ಒಳಗೊಂಡಿದೆ. ಇಲ್ಲಿ ಕವಿ ಅಂತ ಹೇಳ್ತಾ ಇದ್ದಾನೆ ಅಂದರೆ, ಒಂದು ನಮ್ಮೂರಿನಲ್ಲಿ ಒಂದು ಕೆರೆ ಇದೆ, ಅದರ ನಿಜವಾದ ಸತ್ಯ ಅಂತಂದರೆ ಈ ಕೆರೆಯಿಂದಾಗಿ ತುಂಬ ಜನ ಜೀವನ ಮಾಡ್ತಾ ಇದ್ದಾರೆ. ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಕ್ರಿಮಿ ಕೀಟ, ಸಸ್ಯ ಸಂಕುಲಗಳಿರ್ಬೋದು, ಮನುಷ್ಯನೂ ಕೂಡ ಈ ಒಂದು ಕೆರೆಯನ್ನು ಅವಲಂಬಿಸಿ ಬದುಕನ್ನು ಮಾಡ್ತಾ ಇದ್ದಾನೆ. ಇದು ಒಂದಕ್ಕೊಂದು ಹಣೆದುಕೊಂಡಿರುವಂತಹ ಒಂದು ವಿಚಾರ. ಸಂಕೀರ್ಣತೆಯನ್ನು ಶೋಧಿಸಿ ನೋಡುವ ಆಶಯವನ್ನು ಕವಿತೆಯನ್ನು ಒಳಗೊಂಡಿದೆ. ಹೀಗೆ ನಮ್ಮೂರ ಕೆರೆಯೊಂದನ್ನು ಅದರ ಸುತ್ತ ಹೆಣೆದುಕೊಂಡಿರಬಹುದಾದ ಜೀವ ಸಂಕುಲವನ್ನು ಕೂಡ ವರ್ಣಿಸುತ್ತಿದ್ದಾರೆ. ಇಡೀ ಕೆರೆಯ ಚಿತ್ರಣವನ್ನು ಒಂದು ರೂಪಕವೆಂಬಂತೆ ಬಳಸಿಕೊಂಡು ನಮ್ಮ ಭಾರತದ ಸನಾತನ ಬದುಕಿಗೂ ಪರಂಪರೆಗೂ ಸಂಬಂಧ ಕಲ್ಪಿಸಿ ತಮ್ಮ ಸಂಸ್ಕೃತಿಯನ್ನು ಅದರ ಮಿತಿ ಮೇರೆಗಳನ್ನು ಶೋಧಿಸಿ ನೋಡುವ ಆಯಾಮವನ್ನು ಕವಿತೆ ಒಳಗೊಂಡಿರುವುದು ಈ ಕವಿತೆಯ ಮಹತ್ವಪೂರ್ಣ ಆಶಯವಾಗಿದೆ. ಅಂದರೆ ಇಲ್ಲಿ ನಿಮಗೆ ಗೊತ್ತಾಗಿರ್ಬೋದು, ಈಗ ಈ ಕವಿತೆ ಗಂಗಾಮಯಿ ಅಂತ ಬಂದ ಕೂಡಲೇ ಗಂಗಾಮಯಿ ಅಂದರೆ ಒಂದು ತಾಯಿ, ಗಂಗಾ ತಾಯಿ ಗಂಗಾಮಯಿ.
ಅಂತ ಹೇಳುವಂಥ. ಯಾಕಂದರೆ ಒಂದು ನಮ್ಮೂರಿನ ಕೆರೆ, ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ನಮ್ಮೂರಿನ ಕೆರೆ ಒಂದು ಗಂಗಾಮಯಿ. ಯಾಕೆ ಗೊತ್ತಾ? ಗಂಗಾಮಯಿ ಒಂದು ಪವಿತ್ರವಾದ ಒಂದು ನದಿ. ಅದೇ ರೀತಿ ನಮ್ಮೂರಿನ ಕೆರೆ ಕೂಡ ಒಂದು ಪವಿತ್ರವಾದ ಕೆರೆ. ಯಾಕೆಂದರೆ ಇಲ್ಲಿ ತುಂಬ ಜನರು ಇದರ ಮೂಲಕ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಪಕ್ಷಿ ಸಂಕುಲಗಳಿರ್ಬೋದು, ಕ್ರಿಮಿ ಕೀಟಗಳಿರ್ಬೋದು, ಸಸ್ಯ ಸಂಕುಲಗಳಿರ್ಬೋದು, ಮನುಷ್ಯ ಇರ್ಬೋದು. ಈ ಜಗತ್ತಿನುದ್ದಕ್ಕೂ ಇಲ್ಲೆಲ್ಲ ಕೂಡ ಒಂದಕ್ಕೊಂದು ಸಂಬಂಧವನ್ನು ಹೊಂದಿದೆ, ಒಂದಕ್ಕೊಂದು ಹೆಣೆದುಕೊಂಡಿದೆ. ಯಾಕಂದರೆ ಎಲ್ಲರೂ ಕೂಡ ಇದರ ಮೂಲಕ ಜೀವನವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮೂರಿನ ಕೆರೆಯನ್ನು ಗಂಗಾಮಯಿ ಅಂತ ಇಲ್ಲಿ ಕವಿ ವಿವರಿಸುವಂಥದ್ದು, ಕವಿ ಹೇಳುವಂಥದ್ದು. ಎಷ್ಟೊಂದು ಸಹಾಯಕವಾಗಿದೆ, ಎಷ್ಟೊಂದು ಜನರಿಗೆ ಸಹಾಯವನ್ನು ನೀಡ್ತಾ ಇದೆ, ಎಷ್ಟೊಂದು ಜನರ ಜೀವನಕ್ಕೆ ಅದು ಒಂದು ಆಶಾದಾಯಕವಾದ ಒಂದು ವಿಷಯವಾಗಿದೆ ಎಂಬುದನ್ನೆಲ್ಲ ಅವರು ವಿವರಿಸ್ತಾ ಹೋಗುವಂತಹ ಒಂದು ವಿಚಾರವೇ ಈ ಗಂಗಾಮಯಿ ಕವಿತೆ. ಇದರಲ್ಲಿ ಬರುವಂತಹ ಕಠಿಣ ಪದಗಳು ಅಂದರೆ ಶುಕ ಅಂದರೆ ಗಿಳಿ, ಪಿಕ ಅಂದರೆ ಕೋಗಿಲೆ. ಕನ್ಫ್ಯೂಸ್ ಆಗಬೇಡಿ. ಶುಕ ಅಂದರೆ ಗಿಳಿ, ಶುಕ ಅಂದರೆ ಗಿಳಿ, ಪಿಕ ಅಂದರೆ ಕೋಗಿಲೆ, ಪಿಕ ಅಂದರೆ ಕೋಗಿಲೆ. ಹಾರುವ ಅಂದರೆ ಬ್ರಾಹ್ಮಣ, ಹಾರುವ ಬ್ರಾಹ್ಮಣ. ವಿಷಣ್ಣ ಅಂದರೆ ಭಿನ್ನ, ವಿಷಣ್ಣ ಅಂದರೆ ಭಿನ್ನ. ಸಂದರ್ಭ ಸ್ವಾರಸ್ಯಗಳು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇನ್ನು ಇದೇ ಒಂದು ಘಟಕದಲ್ಲಿ ಬರುವಂತಹ ಒಂದು ಕವಿತೆ ಅಂದರೆ ಬದಲಾದ ಇತಿಹಾಸ, ಡಾಕ್ಟರ್ ರಾಮೇಗೌಡ ಅವರು ಬರೆದಿರುವಂತಹ ಬದಲಾದ ಒಂದು ಇತಿಹಾಸ. ಬದಲಾದ ಒಂದು ಇತಿಹಾಸ ಯಾವುದರ ಬಗ್ಗೆ ಇದೆ ಅಂದರೆ ಮೇಲ್ವರ್ಗ ಮತ್ತು ಕೆಳವರ್ಗ ಎಂಬ ತಾರತಮ್ಯವನ್ನು, ಅದರ ಶೋಷಣೆಯ ಮುಖವನ್ನು ತಿಳಿಸುವಂಥದ್ದು. ಕೆಳವರ್ಗ ಮತ್ತು ಮೇಲ್ವರ್ಗ ಎಂಬ ಒಂದು ವಿಚಾರ. ಬದಲಾದ ಇತಿಹಾಸ ಕವಿತೆಯನ್ನು ಗೌಡರವರು ಅಂದರೆ ಡಾಕ್ಟರ್ ರಾಮೇಗೌಡರವರು ಆರದಿರಲಿ ಬೆಳಕು ಎಂಬ ಕವನ ಸಂಕಲನದಿಂದ ಆಯ್ದುಕೊಂಡಿರುವಂಥದ್ದು. ಇದೇನು ವಿಷಯ ಒಳಗೊಂಡಿದೆ ಇದು ಬದಲಾದ ಇತಿಹಾಸ? ಬದಲಾದ ಇತಿಹಾಸ ಕವಿತೆ ಬಂದರೆ ನಾವು ಮೇಲ್ವರ್ಗ ಕೆಳವರ್ಗ ಎಂಬ ತಾರತಮ್ಯ ಎಂಬ ಶೋಷಣೆಯ ವಿಷಯವನ್ನು, ವಿಚಾರವನ್ನು ಬರಿತಾ ಹೋಗಬೇಕು. ಕವಿತೆ ಭಾರತದಲ್ಲಿ ಇತಿಹಾಸದಿಂದ ಹರಿದು ಬರುತ್ತಿರುವ ಕೆಳವರ್ಗ ಮತ್ತು ಮೇಲ್ವರ್ಗ ಎಂಬ ತಾರತಮ್ಯವನ್ನು, ಅವರ ಶೋಷಣೆಯ ಮುಖವನ್ನು, ಜಾತಿ ಭೇದದ ಕ್ರೂರ ಮುಖವನ್ನು ಕಂಡು ಇಂತಹ ಪ್ರಬಲವಾದ ತಾರತಮ್ಯತೆ, ಅಮಾನವೀಯತೆ ತೊಲಗಲು ಪರಿಹಾರವೇನು ಎಂದು ಚಿಂತಿಸಿ ಆ ಪರಿಹಾರದ ಮೂಲಕ ತನ್ನ ಸುತ್ತಲೂ ತುಂಬಿರುವ ಈ ಕೊಳಕು ಕ್ರೂರ ಮುಖ ಬದಲಾಗಬಲ್ಲದು. ಹಾಗೆ ಬದಲಾಗಿರುವ ಮುಖವನ್ನು ಕಂಡು ಗೆಲುವಿನಲ್ಲಿ ಹರ್ಷದಲ್ಲಿ ಮುಕ್ತಾಯವಾಗುತ್ತದೆ.
ಕವಿತೆ ಜಾತಿ ತಾರತಮ್ಯತೆ, ವರ್ಗ ತಾರತಮ್ಯತೆಯ ದಾರುಣ ಕಥೆಯನ್ನು ಇಲ್ಲಿ 5 ಖಂಡಗಳಲ್ಲಿ ವಿಂಗಡಿಸಿದ್ದಾರೆ, ಪ್ರಯತ್ನಿಸಿದ್ದಾರೆ. 5 ಖಂಡ ಅಂದರೆ ಬೇರೆ ಬೇರೆ ಪ್ಯಾರಾಗ್ರಾಫ್ನಲ್ಲಿ ಅವರು ಲಿಂಗ ತಾರತಮ್ಯ, ಜಾತಿ ತಾರತಮ್ಯತೆಯನ್ನು ವಿವರಿಸಿದ್ದಾರೆ. ಜಾತಿ ತಾರತಮ್ಯ, ವರ್ಗ ತಾರತಮ್ಯತೆಯ ದಾರುಣದ ಕಥೆಯನ್ನು ಅವರು ವಿವರಿಸ್ತಾ ಹೋಗಿರುವಂಥದ್ದು. ಈಗ ನಿಮಗೆ ಗೊತ್ತಾಯಿತು, ಈ ಕವಿತೆಯು ಸಂಪೂರ್ಣವಾಗಿ ಕೆಳವರ್ಗ ಮತ್ತು ಮೇಲ್ವರ್ಗದವರ ತಾರತಮ್ಯದ ಬಗ್ಗೆ ವಿವರಿಸುವಂಥದ್ದು. ಜಾತಿ ತಾರತಮ್ಯ, ವರ್ಗ ತಾರತಮ್ಯದ ಬಗ್ಗೆ ಅವರು ವಿವರಿಸುವಂಥದ್ದೇ ಈ ಕವಿತೆಯಲ್ಲಿ ಅಡಗಿರುವಂತಹ ವಿಷಯ ವಸ್ತುವಾಗಿದೆ. ಯಾವ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡಾಗ ವರ್ಗ ತಾರತಮ್ಯ, ಜಾತಿ ತಾರತಮ್ಯ ಈ ಇತಿಹಾಸದಲ್ಲಿ, ಈ ಸಮಯದಲ್ಲಿ ಆಗ್ತಾನೇ ಇದೆ. ಜೀತ ಪದ್ಧತಿ ಆಗಿರುವಂಥದ್ದು ಕೂಡ, ಜೀತ ಪದ್ಧತಿ ಆಗ್ತಾ ಇರುವಂಥದ್ದು. ಬದುಕು ಮುಳ್ಳು ಬೇಲಿಯ ಮೇಲಿನ ತೆಳುವಾದ ಬಟ್ಟೆಯಂತಿದ್ದು ಯಾವ ಕ್ಷಣದಲ್ಲಿಯೂ ಹರಿದು ಹೋಗುವಂತಾಗಿರುವಂತಹ ಪರಿಸ್ಥಿತಿ ಅವರದ್ದಾಗಿರುತ್ತದೆ. ಇಲ್ಲಿ ಉಳ್ಳವರು ಮೇಲ್ಪಟ್ಟ ಜನರು ಆಡಿದ ಆಟಕ್ಕೆ ಆ ಬಾನು ಕೂಡ ತುಸು ಬಾಗಿರುವಂತೆ ಕಾಣುತ್ತಿದೆ. ಕೆಳವರ್ಗದ ಬದುಕು ಎಷ್ಟು ದಾರುಣವಾದದ್ದು ಎಂದರೆ ಅವರ ಹೆಣ್ಣು ಮಕ್ಕಳು ಯಾರೂ ಉಂಡು ಎಸೆದ ಬಾಳೆಲೆಯ ಹಿಡಿದು ಅನ್ನವನ್ನು ಹೆಕ್ಕಿ ತೆಗೆದು ಬಾಳುವೆ ಮಾಡಬೇಕಿದೆ. ಊರೆಲ್ಲ ಉಂಡು ಮಲಗಿಸಿದ ಉಂಡು ಮುಕ್ಕಳಿಸಿದ ಉಗಿದ ನೀರಿನಲ್ಲಿ ಬದುಕು ಸಾಗಿಸಬೇಕಿದೆ. ಇದರಿಂದ ಮೃತ್ಯು ಅವರ ಅಂಗಳಗಳಲ್ಲಿ ಕಾಲು ಜಾರಿ ಬಿದ್ದು ನರ್ತಿಸುತ್ತಿದ್ದಾಳೆ ಎಂದು ಕವಿತೆಯು ಇಲ್ಲಿ ಸಂಪೂರ್ಣವಾಗಿ ಕೆಳವರ್ಗ ಮತ್ತು ಮೇಲ್ವರ್ಗದವರ ತಾರತಮ್ಯದ ಬಗ್ಗೆ ವಿವರಿಸುತ್ತಾ ಹೋಗಿರುವಂಥದ್ದು. ಬಡವರ ಸಮಸ್ತ ಪ್ರಪಂಚ ದುಡಿಮೆಯ ಭಾರದಿಂದ ನುಲುಗಿ ಹೋಗಿರುತ್ತದೆ. ಆಕಾಶದಲ್ಲಿ ಮೋಡ ಕೂಡ ಅವರ ಸುತ್ತಲೂ ಇರುವ ಕೆಲಸದ ಆ ಒಂದು ಕೆಲಸದ ಲೋಡೋನೊಂದಿಗೆ ಓಡಾಡುತ್ತಿರುವುದು. ನಮ್ಮ ಮೇಲೆ ಇಂಥ ಹೊರಲಾರದ ಹೊರೆ ಏಕೆ ಎಂದು ಚಂದ್ರ ನಕ್ಷತ್ರಗಳನ್ನು ಎಷ್ಟು ಬೇಡಿದರೂ ಕೂಡ ಅವು ಕೂಡ ಅವರ ಬದುಕಿನ ಬವಣೆಯನ್ನು ಕುರಿತು ಗೂಢವನ್ನು ತಿಳಿಸದೇ ಕಾಣುತ್ತದೆ. ದವಡೆ ದಮ್ಮಡಿಗಳನ್ನು ಬಿಗಿ ಹಿಡಿದು ಇವರು ದುಡಿದ ಭಾರಕ್ಕೆ ಇವರ ಹಿಮ್ಮಡಿ ಕುಸಿಯುತ್ತಿರುತ್ತದೆ. ಅವರ ಬದುಕಿನ ಕನವರಿಕೆಗಳು ಏನೆಂದು ಅವರಿಗೆ ತಿಳಿಯದಂತಾಗಿ ಅವರು ದುಡಿದು ದುಡಿದು ಬಸವಳಿದು ಹೋಗಿದ್ದಾರೆ. ಒಟ್ಟಿನಲ್ಲಿ ಈ ಕವಿತೆಯು ಸಂಪೂರ್ಣವಾಗಿ ಕೆಳವರ್ಗ ಮತ್ತು ಮೇಲ್ವರ್ಗ ಎಂಬವರ ತಾರತಮ್ಯವನ್ನು ಮಾಡುವಂಥದ್ದು. ಅವರನ್ನು ದುಡಿಸಿ ದುಡಿಸಿ ಅವರಿಗೆ 2 ಹೊತ್ತಿನ ಊಟಕ್ಕೂ ಸಾಕಾಗುತ್ತಿಲ್ಲ. ಅವರಲ್ಲಿ ತುಂಬ ಹೊರೆಯನ್ನು ಹೊರಿಸುತ್ತಿದ್ದಾರೆ, ತಾರತಮ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಮುಳ್ಳಿನ ಮೇಲಿನ ಬಿದ್ದಂತಹ ಬಟ್ಟೆಯಂತೆ ಯಾವ ಕ್ಷಣದಲ್ಲೂ ಅವರ ಜೀವನವು ಹರಿದು ಹೋಗುವಂಥ ಪರಿಸ್ಥಿತಿ ಅವರ ಅಲ್ಲಿರುವುದನ್ನು ನಾವು ಕಾಣ್ತಾ ಇರಬಹುದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.